ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆ. ಇಂದಿರಾ ಕ್ಯಾಂಟೀನ್ ಬಡವರಿಗೆ ವರ, ಶಾಸಕ ಅಪ್ಪಾಜಿ ನಾಡಗೌಡ್. ಇಂದಿರಾ ಕ್ಯಾಂಟೀನ್ ಆರಂಭದಿಂದ ಬಡವರಿಗೆ, ರೈತರಿಗೆ ಅನುಕೂಲವಾಗಲಿದೆ. ಇಂದಿನ ದುಬಾರಿ ದಿನಮಾನಗಳಲ್ಲಿಯೂ ಕಡಿಮೆ ದರದಲ್ಲಿ ಆಹಾರ ವಿತರಿಸುವ ಇಂದಿರಾ ಕ್ಯಾಂಟೀನ್ ಬಡವರ ಪಾಲಿಗೆ ವರವಾಗಿದೆ. ಇದು ಕಾಂಗ್ರೆಸ್ ಸರ್ಕಾರ ಬಡವರ ಪರ ಕಾಳಜಿಯನ್ನ ತೋರಿಸುತ್ತದೆ ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಮಂಗಳವಾರ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರ ಆವರಣದ ಪಕ್ಕದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿದರು. ಬಡವರ ಸಲುವಾಗಿಯೇ ಇಂದಿರಾ ಕ್ಯಾಂಟೀನ್ ತೆರೆಯಲಾಗಿದೆ. ನಮ್ಮ ಅವಧಿಯಲ್ಲಿ ಯೋಜನೆ ಜಾರಿಗೆ ತಂದಿತ್ತು. ತದನಂತರ ಅಧಿಕಾರಕ್ಕೆ ಬಂದ ಬಿಜೆಪಿ ಸರ್ಕಾರ ಈ ಯೋಜನೆಯನ್ನ ನಿಲ್ಲಿಸಿತ್ತು. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಮುಂದುವರಿಸಿಕೊಂಡು ಹೋಗುತ್ತಿರುವುದು ಶ್ಲಾಘನೀಯ ಸಂಗತಿಯಾಗಿದೆ ಎಂದರು. ಮಂಗಳವಾರ ಮುದ್ದೇಬಿಹಾಳ ಪಟ್ಟಣ, ತಾಳಿಕೋಟೆ ಹಾಗೂ ನಾಲ್ತಾರ್ ಪಟ್ಟಣದಲ್ಲಿ ಏಕಕಾಲಕ್ಕೆ ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆಯನ್ನ ಶಾಸಕರು ಮಾಡಿದ್ದಾರೆ.
ಏನ್ ತೋರಿಸುತ್ತೆ ಅಂದ್ರೆ ಬಡವರ ಬಗ್ಗೆ ಇರೋಂಥ ಕಾಳಜಿ. ಆರ್ಥಿಕವಾಗಿ ನಾವು ಜನರನ್ನ ಮೇಲೆ ಎತ್ತಬೇಕಂದ್ರೆ ಆ ವರ್ಗದ ಜನರಿಗೆ ನಾವು ಹೆಚ್ಚು ಅವಕಾಶವನ್ನು ಕೊಡಬೇಕು. ಇದು ಯಾರಿಗೂ ಕೂಡ ನಾವು ಓಟಿನ ರಾಜಕಾರಣ ಮಾಡೋದಕ್ಕೆ ಕೊಡುವಂಥದ್ದಲ್ಲ. ಪ್ರತಿಯೊಬ್ಬ ಬಡವ ಕೂಡ ಬದುಕಬೇಕಾದದ್ದು ಅವನು ಸರಿಸಮಾನವಾಗಿ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ಅದು ಒಂದು ಹಕ್ಕು. ಆ ಹಕ್ಕಿಗೆ ನಾವು ಏನಪ್ಪಾ ಅಂದ್ರೆ ಸ್ಫೂರ್ತಿ ಕೊಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ, ಇಂಥ ಕಾರ್ಯಕ್ರಮಗಳನ್ನು ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ. ಅದಕ್ಕೋಸ್ಕರ ನಾನು ಮೊದಲನೇದಾಗಿ ಅವ್ರನ್ನ ಮತ್ತು ಅವರ ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ನ ಅಭಿನಂದಿಸ್ತೇನೆ ಹಾಗೂ ಇದೇ ರೀತಿಯಾದಂಥ ಕಾರ್ಯಕ್ರಮಗಳು ಮುಂದುವರಿಲಿ ಅಂತ ಬಯಸ್ತೇನೆ. ಬಡವರೇ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಪೂಜೆ ಆದಂಥದ್ದು ಮೂರು ಕೂಡ ಇವತ್ತೇ ಮಾಡಿದ್ವಿ. ಈಗ ನಾಳೆ ದಿವಸ ಅವರು ಇಪ್ಪತ್ತೈದಕ್ಕೆ ಮಾಡಂತ ಹೇಳಿದ್ರು, ಅದನ್ನು ಒಂದು ಎರಡು ದಿವಸ ವಿಳಂಬ ಮಾಡಿ ಮಾಡಿದ್ದೀವಿ. ಮುಖ್ಯಮಂತ್ರಿಯವರ ಆದೇಶ ಇಪ್ಪತ್ತೈದಕ್ಕೆ ಮಾಡುವಂತ ಇತ್ತು, ಇವತ್ತು ನಾವು ಮಾಡಿದ್ದೇವೆ. ಇನ್ನೂ ಸ್ವಲ್ಪ ಮಟ್ಟಿಗೆ ಈ ಈ ಕ್ಯಾಂಟೀನಲ್ಲಿ ಸ್ವಲ್ಪ ಕೆಲಸ ಉಳಿದಿದೆ, ಬಾಕಿ ಎಲ್ಲ ಕ್ಯಾಂಟೀನಲ್ಲಿ ಕೆಲಸ ಆಗಿದೆ. ಆದರೂ ಆಹಾರವನ್ನು ನಿಲ್ಲಿಸೋದಿಲ್ಲ, ನಾಳೆಯಿಂದನೂ ಕೂಡ ಪ್ರಾರಂಭ. ಇವತ್ತು ಪೂಜೆ ಮಾಡಿದ್ದೇವೆ, ನಾಳೆಯಿಂದ ನಿರಂತರವಾಗಿ ಈ ಕಾರ್ಯಕ್ರಮ ನಡೀತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಬಡ ಜನರು ಎಲ್ಲರೂ ಕೂಡ ನೆಮ್ಮದಿಯ ಜೀವನವನ್ನು ಸಾಗಿಸಬೇಕು ಮತ್ತು ಅವರ ಆಶೀರ್ವಾದ ಸದಾಕಾಲ ಈ ಸರ್ಕಾರದ ಮೇಲೆ ಇರಬೇಕು ಅಂತ ನಾನು ಹಾರೈಸ್ತೇನೆ ಈ ಸಂದರ್ಭದಲ್ಲಿ. ಅದರ ಜೊತೆಯಾಗಿ ನಾವು ಮುಂದೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಬಡವರಿಗೆ ಕೊಡೋದ್ರಲ್ಲಿ ಸರ್ಕಾರ ಮುಂದಾಗಬೇಕು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಕಾರ್ಮಿಕ ಜನ ಏನು ದುಡಿಲಿಕ್ಕೆ ಬಂದಿರ್ತಾರೆ ಮತ್ತು ಬಡವರು ಇರ್ತಾರೆ, ಯಾರಿಗೆ ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಶಕ್ತಿ ಇಲ್ಲ, ಹೋಗಿ ಬೇರೆ ಬೇರೆ ಕ್ಯಾಂಟೀನ್, ಅದು ಶ್ರೀಮಂತರ ಕ್ಯಾಂಟೀನ್ಗಳಾಗಿರ್ಬೋದು ಅಥವಾ ಉಡುಪಿ ರೆಸ್ಟೋರೆಂಟ್ಗಳಲ್ಲಾಗಿರ್ಬೋದು, ಹೋಗಿ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅವರು.
ಇಂದಿರಾ ಕ್ಯಾಂಟೀನ್ನಲ್ಲಿ ಉಪಹಾರಕ್ಕೆ ಐದು ರೂಪಾಯಿ, ಊಟಕ್ಕೆ ಹತ್ತು ರೂಪಾಯಿ ನಿಗದಿ ಮಾಡಿದ್ದು, ಒಂದು ದಿನಕ್ಕೆ ಬೆಳಗ್ಗೆ ಎರಡ್ನೂರ ಐವತ್ತು ಟಿಫಿನ್, ಮಧ್ಯಾಹ್ನ ಎರಡ್ನೂರ ಐವತ್ತು ಜನಕ್ಕೆ ಊಟ ಮತ್ತು ರಾತ್ರಿ ಎರಡ್ನೂರ ಐವತ್ತು ಜನಕ್ಕೆ ಊಟದ ವ್ಯವಸ್ಥೆಯನ್ನ ಇಂದಿರಾ ಕ್ಯಾಂಟೀನ್ನಲ್ಲಿ ಮಾಡಲಾಗುತ್ತಿದೆ. ಹೆಚ್ಚಿನ ಬೇಡಿಕೆ ಬಂದಲ್ಲಿ ಹೆಚ್ಚಿನ ಜನರಿಗೆ ಅವಕಾಶವನ್ನ ಕಲ್ಪಿಸಲಾಗುತ್ತದೆ ಎಂದು ಈ ವೇಳೆ ಶಾಸಕರು ತಿಳಿಸಿದರು.
ಅದನ್ನ ವಾರದ ಫುಡ್ ಮೆನ್ಯೂ ಅಂಟಿಸ್ಬಿಟ್ಟಿದ್ದಾರೆ, ಏನ್ ಕೊಡ್ತೀವಿ ಅಂತ, ಪ್ರತಿನಿತ್ಯ ಏನ್ ಕೊಡ್ತೀವಿ ಅಂತ. ಮಧ್ಯಾಹ್ನದ ಊಟಕ್ಕೆ ಹತ್ತು ರೂಪಾಯಿ, ಸಾಯಂಕಾಲದ ಊಟಕ್ಕೂ ಹತ್ತು ರೂಪಾಯಿ, ಮತ್ತು ಟೈಮಿಂಗ್ಸು ಹಾಕಿದ್ದಾರೆ. ರಾತ್ರಿ ಎಂಟು ಗಂಟೆಗೆ ಕ್ಲೋಸ್, ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆವರೆಗೂ ನಾಷ್ಟ ತಿಂಡಿ, ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆವರೆಗೂ ಊಟ. ಸೊ ಇದನ್ನು ನಿಗದಿಗೆ ಮಾಡಿಬಿಟ್ಟಿದೆ ಪ್ರತಿನಿತ್ಯ. ಮೂರು ಸಲ ನಾಷ್ಟ ಎರಡ್ನೂರ ಐವತ್ತು ಜನಕ್ಕೆ ಬೆಳಗ್ಗೆ, ಮಧ್ಯಾಹ್ನ ಊಟ ಎರಡ್ನೂರ ಐವತ್ತು, ರಾತ್ರಿ ಒಟ್ಟು ಏಳ್ನೂರ ಐವತ್ತು ಜನ ಇಲ್ಲಿ ಆಹಾರವನ್ನು ಪಡಿಬೋದು ಒಂದ್ ದಿನಕ್ಕೆ. ಅದರ ಬೇಡಿಕೆ ನೋಡ್ತೀವಿ. ಇನಿಷಿಯಲಿ ಇಷ್ಟು ಮಾಡಿದ್ವಿ, ಯಾಕಂದ್ರೆ ಮಿಸ್ಯೂಸ್ ಆಗ್ಬಾರ್ದು, ಮಿಸ್ಯೂಸ್ ಆಗ್ಬಾರ್ದು. ಅದು ಸುಮ್ಮನೆ ನಾವು ಕಾಂಟ್ರಾಕ್ಟರ್ ಏನೇ ಒಂಬೈನೂರ ಸಾವಿರ ಊಟ ಕೊಟ್ಟಿನಿ ಅಂತ ಹೇಳ್ಬಾರ್ದು. ಅದಕ್ಕೆ ಇನಿಷಿಯಲಿ ಏನ್ ರೆಸ್ಪಾನ್ಸ್ ಬರುತ್ತೆ ಅದನ್ನ ನೋಡ್ಕೊಂಡು ಮತ್ತೆ ತೀರ್ಮಾನ ತಗೊಳ್ಳಿ. ಮುನ್ಸಿಪಾಲಿಟಿ ಫುಡ್ ಇನ್ಸ್ಪೆಕ್ಟರ್ ರೆಗ್ಯುಲರ್ ಆಗಿ ಇಲ್ಲಿ ಬಂದು ಫುಡ್ ಟೇಸ್ಟ್ ಮಾಡಬೇಕು, ಫುಡ್ ಟೇಸ್ಟ್ ಮಾಡಬೇಕು, ಸ್ವಚ್ಛತಾ ಇಡಬೇಕು. ಆವರಣವನ್ನು ಸ್ವಚ್ಛತಾ ಇಡೋದ್ರಲ್ಲಿ ಟಿ ಸಿ ಎಲ್ ಪೌಡ್ರು ಮತ್ತೊಂದು ಇಲ್ಲಿ ನೊಣ ಮತ್ತೊಂದು ಇಲ್ಲೆಲ್ಲ ಮುಂದಿರುವಂಥ ಬೈಲನ್ನೆಲ್ಲ ಸ್ವಚ್ಛ ಮಾಡಿ ಗಟರ್ಗಳನ್ನು ನೀಟಾಗಿ ಕ್ಲೀನಾಗಿ ಇಡಬೇಕು. ಅವ್ರು ಇಲ್ಲಿ ಬಂದ್ರೆ ಏನಪ್ಪಾ ಅಂದ್ರೆ ಉಪಕಾರಕ್ಕೆ ಬಂದು ಊಟ ಮಾಡುವಂಥದ್ದು ಆಗ್ಬಾರ್ದು. ಅವರು ಕೂಡ ಒಂದು ಸ್ವಾಭಿಮಾನದಿಂದ ಬಂದು ಊಟ ಮಾಡುವಂಥದ್ದಾಗಬೇಕು. ನಾವು ಕೂಡ ಯಾವಾಗಾದ್ರೂ ಬಂದರೂ ಕೂಡ ಒಮ್ಮೆ ಟೇಸ್ಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಬ- ಬರಬೇಕು. ನಾ ನಾಯಕರುಗಳು ನೀವೇನು ಅದಿರಿ, ಪ್ರೆಸ್ನವರು, ಮೀಡಿಯಾದವರು ಎಲ್ಲರೂ ಸಡನ್ ಆಗಿ ಒಮ್ಮೆ ಬರಬೇಕು, ಬಂದು ನೀವು ಟೇಸ್ಟ್ ಮಾಡಿ ನೋಡಬೇಕು. ಕೂಪನ್ ಇದೆ, ಐದು ರೂಪಾಯಿ ಕೂಪನ್ ಇದೆ, ಹತ್ತು ರೂಪಾಯಿ ಕೂಪನ್ ಇದೆ. ನೀವು ಅದನ್ನು ಪಡ್ಕೊಂಡು ನೀವು ಅಂದರೆ ಏನಾದರೂ ಫಾಲ್ಟ್ ಇದ್ದರೆ ಇಮಿಡಿಯೇಟ್ಲಿ ಹೈಲೈಟ್ ಮಾಡಿದರೆ ಅದನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ.
ನಮಸ್ಕಾರ. ಮುದ್ದೇಬಿಹಾಳ ಪುರಸಭೆ ವ್ಯಾಪ್ತಿಯಲ್ಲಿ ಇಂದಿರಾ ಕ್ಯಾಂಟೀನನ್ನು ಮಾನ್ಯ ಆ, ಜನಪ್ರಿಯ ಶಾಸಕರು ಆ, ಇಂದಿರಾ ಕ್ಯಾಂಟೀನನ್ನು ಇವತ್ತು ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಇದರಿಂದ ಇಂದಿರಾ ಕ್ಯಾಂಟೀನಿಂದ ಉಪಯೋಗ ಆಗುವಂಥ ಮಧ್ಯಮ ವರ್ಗ ಮತ್ತು ಬಡ ಜನರಿಗೆ ಅಗದಿ ಮ- ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾದ ಇಂದಿರಾ ಕ್ಯಾಂಟೀನನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಅದರಿಂದ ಬಡ ಜನರಿಗೆ ಮತ್ತು ಮಧ್ಯಮ ವರ್ಗದ ಜನರಿಗೆ ಇದರಿಂದ ಅನುಕೂಲ ಆಗ್ತದೆ. ಎಲ್ಲ ಕೂಲಿ ಕಾರ್ಮಿಕರು ಮ- ದಿನ ಬೆಳಗಿನ ಉಪಹಾರ, ಮಧ್ಯಾಹ್ನ ಊಟ ಮತ್ತು ಸ ರಾತ್ರಿ ಊಟವನ್ನು ಮೂರು ಟೈಮ್ ಆಗಿ ಕಂಟಿನ್ಯೂಸ್ ಆಗಿ ಕೊಡ್ತಿದ್ದಾರೆ. ಅದನ್ನು ಇವತ್ತಿನ ಆ, ಮುದ್ದೇಬಿಹಾಳ ಜನತೆಗೆ ಆ, ಮಾನ್ಯ ಶಾಸಕರು ಉದ್ಘಾಟಿಸಿ ಉದ್ಘಾಟನೆಯನ್ನು ಮಾಡಿದ್ದಾರೆ.
ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಗಣ್ಯರಾದ ಸತೀಶ್ ಕುಮಾರ್ ಓಸ್ವಾಲ್, ಅಸ್ಕಿ ಫೌಂಡೇಶನ್ನ ಅಧ್ಯಕ್ಷ ಸಿಬಿ ಅಸ್ಕಿ, ಸಂಗನಗೌಡ ಬಿರಾದಾರ್ ಜಿಟಿಸಿ, ಉದ್ಯಮಿಗಳಾದ ಗಣೇಶ್ ಅನ್ನಗೋಣಿ, ಟಿ ವಿಜಯಭಾಸ್ಕರ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ರಾಜು ಕಲಬುರ್ಗಿ, ನಾಗಭೂಷಣ್ ನಾವದಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಸುಧೀರ್ ನಾವದಗಿ, ಶರಣು ಸಜ್ಜನ್, ತಿಪ್ಪಣ್ಣ ದೊಡಮನಿ, ನಾಗೇಶ್ ಭಜಂತ್ರಿ, ಬಾಪುರಾವ್ ದೇಸಾಯಿ, ರಾಯನಗೌಡ ತಾತ್ರೆಡ್ಡಿ, ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ್, ಹುಸೇನ್ ಮುಲ್ಲಾ, ಜಾವೀದ್ ಇನಾಮದಾರ್, ಸದುಮಠ್, ಸಂಗಣ್ಣ ಮೇಲಿನಮನೆ ಸೇರಿದಂತೆ ಪುರಸಭೆಯ ಸದಸ್ಯರು, ಪುರಸಭೆ ನಾಮ ನಿರ್ದೇಶಿತ ಸದಸ್ಯರುಗಳು ಹಾಗೂ ಪಟ್ಟಣದ ನಾಗರಿಕರು, ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.